ಶಿರಾ ನಗರದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಬ್ರಿಟಿಷರ ಕಾಲದಿಂದಲೂ ತನ್ನದೇ ಆದಂತಹ ನಿಶ್ಚಿತ ಗುರಿಯೊಂದಿಗೆ ತನ್ನ ಸ್ಥಾನಮಾನಗಳನ್ನು ಉಳಿಸಿಕೊಳ್ಳುತ್ತಾ ಬಂದಿದೆ. ಪ್ರಸ್ತುತ ದಿನಗಳಲ್ಲಿ ಪತ್ರಿಕೋದ್ಯಮ ದಿಕ್ಕು ತಪ್ಪಿ ನಡೆಯುವ ಮುನ್ನ ಕಾರ್ಯನಿರತ ಪತ್ರಕರ್ತರು ಜಾಗೃತಗೊಳ್ಳುವ ಅಗತ್ಯವಿದೆ ಎಂದ ಅವರು, ಶಿರಾ ತಾಲೂಕಿನ ಪತ್ರಕರ್ತರಿಗೆ ಹಾಗೂ ಪತ್ರಕರ್ತರ ಸಂಘಕ್ಕೂ ಕೂಡ ನಿವೇಶನ ಕಲ್ಪಿಸುವ ಭರವಸೆ ನೀಡಿದರು.
ಬೆಂಗಾಲ್ ಗೆಜೆಟ್ ಅಂತ ಹೇಳ್ಬಿಟ್ಟು ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ಪ್ರಪ್ರಥಮವಾಗಿ ಬ್ರಿಟಿಷ್ ಪತ್ರಕರ್ತರಾದಂತಹ ಜೇಮ್ಸ್ ಅಗಸ್ಟಸ್ ಅವರು ಈ ಪತ್ರಿಕೆಯನ್ನು ಭಾರತ ದೇಶದಲ್ಲಿ ಶುರು ಮಾಡ್ತಾರೆ. ವಿಶೇಷವಾಗಿ ಅಂದಿನ ಈಸ್ಟ್ ಇಂಡಿಯಾ ಕಂಪನಿಗಳ ಕಂಪನಿಯ ಒಂದು ನಿರ್ಧಾರಗಳು, ಭಾರತದಲ್ಲಿ ಅವರ ಚಟುವಟಿಕೆಗಳನ್ನು ಸಾರ್ವಜನಿಕರಿಗೆ ಒಂದು ಬ್ರಿಟಿಷ್ ಆಡಳಿತದ ಪರವಾಗಿ ನಿಂತು ತಿಳಿಸ್ಕೊಡ್ತಕ್ಕಂತಹ ಒಂದು ಪ್ರಯತ್ನವನ್ನು ಅವರ ಒಂದು ಸಂದರ್ಭದಲ್ಲಿ ಮಾಡ್ತಾರೆ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸ್ವತಂತ್ರದ ಮಹಾ ಸಂಗ್ರಾಮ, ಅಂದರೆ First War of Indian Independence ಆಗುತ್ತೆ.
ಪತ್ರಿಕೋದ್ಯಮದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದ ಡಾಕ್ಟರ್ ಪಿಎಚ್ ಮಹೇಂದ್ರಪ್ಪ ಮಾತನಾಡಿ, ಸ್ಥಾನ, ಶೀಲತೆ, ತಾಳ್ಮೆ, ಅನುಭವ ಇವೆಲ್ಲವೂ ಕೂಡ ಒಬ್ಬ ಪತ್ರಕರ್ತನ ಲಕ್ಷಣಗಳಾಗಿವೆ. ಸಮಾಜದ ನ್ಯೂನ್ಯತೆಗಳತ್ತ, ಸಮಸ್ಯೆಗಳತ್ತ ಹೆಚ್ಚು ಪ್ರಭಾವ ಬೀರಬೇಕಾಗಿದೆ ಎಂದರು.
ಆದ್ಮೇಲೆ ಭಾರತದಲ್ಲಿಯೂ ಸಹಿತವಾಗಿ ಈ ಬೈಬಲ್ ಅನ್ನ ವಿಶೇಷವಾಗಿ ಎಲ್ಲ ಕಡೆಗೂ ಪ್ರಚಾರ ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ಒಂದು ಪತ್ರಿಕೆ ಆರಂಭವಾಯಿತು. ಅದನ್ನ ಮಂಗಳೂರು ಸಮಾಚಾರ ಅಂತ ಹೇಳಿ ಕರಿತೀವಿ. ಅದು ಅಸ್ತಿತ್ವಕ್ಕೆ ಬಂದಿದ್ದೇನೆ ಜುಲೈ ಒಂದನೇ ತಾರೀಕು ಅಸ್ತಿತ್ವಕ್ಕೆ ಬಂತು. ಹಾಗಾಗಿ ನಾವು ಮಂಗಳೂರು ಸಮಾಚಾರ ಪತ್ರಿಕೆ ಅಸ್ತಿತ್ವಕ್ಕೆ ಬಂದಿದ್ದನ್ನೇ ನಾವು ವಿಶೇಷವಾಗಿ ಪತ್ರಿಕಾ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ಅಂದ್ರೆ ಆ ಕಾಲದಲ್ಲಿ ಇದ್ದಂತ ಪತ್ರಿಕೆ ಅಂತಂದ್ರೆ ಅದು ಸೈಕ್ಲೋಸ್ಟೈಲ್ ಪತ್ರಿಕೆ. ಸೈಕ್ಲೋಸ್ಟೈಲ್ ಅಂತ ಹೇಳಿದ್ರೆ ಅದಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಪೇಪರ್ ಇರ್ತಿತ್ತು, ಅದ್ರ ಮೇಲೆ ಟೈಪ್ ಮಾಡಿದ್ರೆ ಅದು ಆ, ರಂಧ್ರಗಳಿರ್ತಿತ್ತು. ಅದಕ್ಕೆ ಇಂಕನ್ನ ನಾವು ಪಾಸ್ ಮಾಡಿದ್ರೆ ಅದು ಪ್ರಿಂಟ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಅಥವಾ ಟೆಕ್ನಾಲಜಿ ಆ ಕಾಲದಲ್ಲಿ ಬಂತು. ಅದನ್ನು ಸೈಕ್ಲೋಸ್ಟೈಲ್ ಅಂತ ಹೇಳಿ ಕರಿತೀವಿ.
ಶಿರಾ ನಗರಸಭೆಯ ಅಧ್ಯಕ್ಷ ಬಿ ಆಂಜನಪ್ಪ ಮಾತನಾಡಿ, ನಗರದ ಪತ್ರಕರ್ತರಿಗೆ ಅವರ ಕುಟುಂಬಕ್ಕೆ ತಲಾ ಐದು ಲಕ್ಷ ರೂಪಾಯಿಗಳ ವಿಮಾ ಸೌಲಭ್ಯವನ್ನು ನಗರಸಭೆಯಿಂದ ನೀಡಲು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಈ ಸೌಲಭ್ಯವನ್ನು ಎಲ್ಲ ಪತ್ರಕರ್ತರಿಗೂ ಕಲ್ಪಿಸಿಕೊಡಲಾಗುವುದು ಎಂದರು.
ಮಾಧ್ಯಮದ ಒಂದು ಕಾರ್ಯಕ್ರಮನ ಏರ್ಪಡಿಸಿದಾಗ ಅವರಿಗೆ ಒಂದು ಇನ್ಸೂರೆನ್ಸ್ ಕೊಡ್ತೀನಂತ ಭರವಸೆ ಕೊಟ್ಟಿದ್ದೆ. ಆ ಇನ್ಸೂರೆನ್ಸ್ ಮಾಡೋಕ್ಕೆ ನಾನು ಮಾತಿನಂತೆ ನಡ್ಕೊಂಡಿನಿ. ಅವರು ಏನು ಒಂದು I D ಕಾರ್ಡ್ಗಳು ತಂದು ಇನ್ಸೂರೆನ್ಸ್ ನಿಮಗೆ ದುಡ್ಡು ತೆಗೆದಿಟ್ಟಿದ್ದೀವಿ. ಏನು ಒಂದು ಕುಟುಂಬಕ್ಕೆ ಎರಡು ಲಕ್ಷ ಅಂತಂದು ಏನು ನೀವು ಹೇಳಿದ್ರೆ ಅದು ಆ ಥರ ನಾನು ನಿಮ್ಮ ನಿಮಗೋಸ್ಕರ ಒಂದು ಇನ್ಸೂರೆನ್ಸ್ ಪಾಲಿಸಿಗಳನ್ನ ತೆಗೆದಿಟ್ಟಿದ್ದೀವಿ. ನೀವು ದಯಮಾಡಿ ಕಾರ್ಡ್ಗಳು ತಂದು ನೀವು ಇನ್ಸೂರೆನ್ಸ್ ಮಾಡಿಸ್ಕೊಬೇಕಂತ ಈ ಸಂದರ್ಭ ಕೇಳ್ತಾ ಇದ್ದೀನಿ. ನಿಮಗೋಸ್ಕರ ಹಣ ತೆಗೆದಿಟ್ಟಿದ್ದೀವಿ ಹಿಂದಿನ ಮೀಟಿಂಗ್ನಲ್ಲಿ. ಹಾಗೆ ನಮ್ಮ ಪತ್ರಿಕಾ ಮಾಧ್ಯಮದವರು ಸಿ ಎಸ್ ಸೈಟ್ ಕೊಡಬೇಕು, ನಮ್ಮ ಒಂದು ನಿವೇಶನ ಗುರುತಿಸ್ಕೊಟ್ರೆ ನಾವೊಂದು ಆಫೀಸ್ ಕಟ್ಕೊಂತೀವಿ ನಮ್ಮ ಸಂಘಕ್ಕೆ ಅಂತ ಹೇಳಿದ್ರು. ಅದನ್ನು ಸಹ ನೀವೊಂದು ಲೆಟರ್ ಕೊಟ್ರೆ ಮುಂದಿನ ದಿನಗಳಲ್ಲಿ ಮೀಟಿಂಗ್ ಏನು ಮುಂದಿನ ಮೀಟಿಂಗ್ ಇಟ್ಟು ನಿಮಗೆ ಸಿ ಎಸ್ ಏಟ್ನ ನಿಮ್ಮ ಆಫೀಸಿಗೆ ನಾನು ಅದನ್ನು ಸಹ ಗುರುತಿಸ್ಕೊಡ್ತೀನಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ರಾಜ್ಯ ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ಚಂಗಾವರ ಮಾರಣ್ಣ, ತಹಶೀಲ್ದಾರ್ ಮಮತಾ, ಸಂಘದ ಜಿಲ್ಲಾ ಕಾರ್ಯದರ್ಶಿ ರಘುರಾಮ್, ತಾಲೂಕು ಸಂಘದ ಅಧ್ಯಕ್ಷ ಜೈಪಾಲ್, ಅನಂತರಾಮ್ ಸಿಂಗ್ ಮುಂತಾದವರು ಹಾಜರಿದ್ದರು. ವಿರೂಪಾಕ್ಷಪ್ಪ, ಪ್ರಗತಿ ಟಿವಿ, ಶಿರಾ.